ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಎಲ್ಲರೂ ಕೇಳಬೇಕಾದ ಒಂದು ವಿಷಯದ ಬಗ್ಗೆ ಮಾತನಾಡೋಣ: ಧ್ಯಾನ, ಮೆಡಿಟೇಷನ್ ಮತ್ತು ಏಕಾಗ್ರತೆ, ಕಾನ್ಸಂಟ್ರೇಷನ್. ಇಂದಿನ ವೇಗದ ಜೀವನದಲ್ಲಿ ಮನಸ್ಸು ಯಾವಾಗಲೂ ಓಡುತ್ತಿದೆ. ಒಂದು ವಿಚಾರ ಮುಗಿಯುವ ಮುಂಚೆ ಮತ್ತೊಂದು ಆರಂಭವಾಗುತ್ತದೆ. ಆದರೆ ಯಶಸ್ಸು, ಶಾಂತಿ ಮತ್ತು ಸಂತೋಷ ಎಲ್ಲವೂ ಒಂದು ವಿಷಯದಿಂದ ಆರಂಭವಾಗುತ್ತವೆ: ನಿಶ್ಚಲ ಮನಸ್ಸು. ಧ್ಯಾನ ಅಂದರೆ ಕೇವಲ ಕಣ್ಣು ಮುಚ್ಚುವುದು ಅಲ್ಲ, ಅದು ನಿಮ್ಮ ಒಳಗಿನ ಶಾಂತಿಯ ಧ್ವನಿಯನ್ನು ಕೇಳುವುದು. ಧ್ಯಾನ ಅಂದರೆ ಮನಸ್ಸು ಅಲೆಮಾರಿಯಾಗದೆ ಒಂದು ಬಿಂದು ಅಥವಾ ಉಸಿರಿನ ಮೇಲೆ ಕೇಂದ್ರೀಕರಿಸುವ ಅಭ್ಯಾಸ. ಇದು ಮನಸ್ಸಿನ ಕಸವನ್ನು ತೊಳೆದು ಹಾಕುತ್ತದೆ ಮತ್ತು ಮನಸ್ಸಿಗೆ ಸ್ಪಷ್ಟತೆ ನೀಡುತ್ತದೆ. ಏಕಾಗ್ರತೆ ಅಂದರೆ ಮನಸ್ಸನ್ನು ಒಂದೇ ಕೆಲಸದ ಮೇಲೆ ಸಂಪೂರ್ಣ ಕೇಂದ್ರೀಕರಿಸುವ ಶಕ್ತಿ. ನೀವು ಓದುತ್ತಿದ್ದರೂ, ಕೆಲಸ ಮಾಡುತ್ತಿದ್ದರೂ ಅಥವಾ ಕನಸು ಬೆನ್ನಟ್ಟುತ್ತಿದ್ದರೂ ಕಾನ್ಸಂಟ್ರೇಷನ್ನಿಂದಲೇ ಯಶಸ್ಸು ಸಿಗುತ್ತದೆ. ಒಂದು ಸೂರ್ಯನ ಬೆಳಕು ಲೆನ್ಸಿನಿಂದ ಕೇಂದ್ರೀಕರಿಸಿದಾಗ ಬೆಂಕಿ ಹಚ್ಚುತ್ತದೆ. ಅದೇ ರೀತಿ ನಿಮ್ಮ ಮನಸ್ಸು ಕೂಡ ಕೇಂದ್ರೀಕರಿಸಿದರೆ ಅಸಾಧ್ಯವೂ ಸಾಧ್ಯ. ಪ್ರತಿದಿನ ಬೆಳಗ್ಗೆ 10 ನಿಮಿಷಗಳು ಶಾಂತವಾಗಿ ಕುಳಿತು ಉಸಿರಾಟದ ಮೇಲೆ ಗಮನ ಕೊಡಿ. "ನಾನು ಶಾಂತವಾಗಿದ್ದೇನೆ" ಎಂಬ ಧನಾತ್ಮಕ ವಾಕ್ಯ ಮನಸ್ಸಿನಲ್ಲಿ ಪುನರಾವರ್ತಿಸಿ. ಮೊಬೈಲ್ ದೂರ ಇಟ್ಟು ನಿಸರ್ಗದ ಧ್ವನಿಯನ್ನು ಕೇಳಿ. ಆ ಕ್ಷಣದಲ್ಲಿ ನೀವು ಬದುಕಿದ್ದೀರಿ. ಅದೇ ನಿಜವಾದ ಧ್ಯಾನ. ಧ್ಯಾನ ಮತ್ತು ಏಕಾಗ್ರತೆ ಅಭ್ಯಾಸದಿಂದ ನಿಮ್ಮ ಮನಸ್ಸು ಕತ್ತಲೆಯಿಂದ ಬೆಳಕಿನತ್ತ ಸಾಗುತ್ತದೆ. ನೆನಪಿಟ್ಟುಕೊಳ್ಳಿ, ನಿಶ್ಚಲ ಮನಸ್ಸೇ ಶಕ್ತಿಯ ಮೂಲ. ನಿಮ್ಮ ಜೀವನದ ಬೆಳಕಾಗಿರಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತಷ್ಟು ಪ್ರೇರಣಾದಾಯಕ ವಿಷಯಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.